ಭಾಗ ಒಂದು. ನಿಮಗೆ ಈ ರೀತಿಯ ಅನುಭವ ಆಗಿದೆಯೇ? ಒಂದು. ಇದ್ದಕ್ಕಿದ್ದಂತೆ ನಮ್ಮ ಮೈ ನವಿರೇಳುವುದು. ಎರಡು. ಪದೇ ಪದೇ ಒಂದೇ ಕನಸು ಪ್ರತಿದಿನ ಕಾಡುವುದು. ಮೂರು. ಯಾರೋ ನಮ್ಮನ್ನು ಹಿಂಬಾಲಿಸುತ್ತಿರುವಂತೆ ಅನಿಸುವುದು. ನಾಲ್ಕು. ಯಾರೋ ನಮ್ಮನ್ನು ಸೋಕಿಕೊಂಡು ಹೋದಂತೆ ಅನಿಸುವುದು. ಐದು. ಯಾರೋ ನಮ್ಮನ್ನು ನಮ್ಮ ಹೆಸರಿಟ್ಟು ಕರೆದಂತೆ ಭಾಸವಾಗುವುದು. ಆರು. ಇದ್ದಕ್ಕಿದ್ದಂತೆ ಕಣ್ಣು ಸುತ್ತಿಕೊಂಡು ಬಂದು ಪ್ರಜ್ಞೆ ತಪ್ಪಿ ಬೀಳುವುದು. ಏಳು. ಇದ್ದಕ್ಕಿದ್ದಂತೆ ಯಾರೋ ನಮ್ಮನ್ನು ತಳ್ಳಿದಂತೆ ಮುಗ್ಗರಿಸಿ ಬೀಳುವುದು. ಎಂಟು. ಇದ್ದಕ್ಕಿದ್ದಂತೆ ಬೆವರುವುದು ಮತ್ತು ಕಾರಣವಿಲ್ಲದೆ ಭಯಭ್ರಾಂತರಾಗುವುದು. ಒಂಬತ್ತು. ಸ್ವಲ್ಪ ಸಮಯದವರೆಗೆ ನಮ್ಮ ಕಿವಿಯಲ್ಲಿ ಗುಮ್ ಎಂದು ಅನಿಸುವುದು. ಹತ್ತು. ಇದ್ದಕ್ಕಿದ್ದಂತೆ ನಮ್ಮ ಕೈ ಕಾಲುಗಳು ಎಳೆದಂತೆ ಆಗುವುದು ಮತ್ತು ಬೆಚ್ಚಿ ಬೀಳುವುದು. ಹನ್ನೊಂದು. ಪದೇ ಪದೇ ಕೆಲವೊಂದು ಜಾಗಗಳಿಗೆ ನಮಗೆ ಅರಿವಿಲ್ಲದೇನೆ ಹೋಗುವುದು, ಹೋಗಬೇಕೆಂದು ಅನಿಸುತ್ತಿರುವುದು. ಹನ್ನೆರಡು. ಪ್ರತಿದಿನ ಕನಸಿನಲ್ಲಿ ಯಾರೋ ನಮ್ಮನ್ನು ಕರೆಯುವುದು, ಯಾರಾದರೂ ನಮ್ಮನ್ನು ಕಾಣಲು ಬರುವುದು ಆಗುವುದು. ಹದಿಮೂರು. ಸ್ವಲ್ಪ ಸಮಯದವರೆಗೆ ನಮ್ಮ ಕಿವಿಗಳಲ್ಲಿ ಗುಮ್ಮನಿಸುವುದು ಮತ್ತು ಯಾವುದೇ ಶಬ್ದ ಕೇಳಿಸದೇ ಇರುವುದು. ಹದಿನಾಲ್ಕು. ಯಾವುದೋ ಸ್ಪಷ್ಟವಾಗಿ ತಿಳಿಯದ ಅಸ್ಪಷ್ಟವಾಗಿ ಗೋಚರಿಸುವ ಆಕಾರವನ್ನು ನೋಡುವುದು ಮತ್ತು ಭಯಭ್ರಾಂತರಾಗುವುದು. ಹದಿನೈದು. ಇದ್ದಕ್ಕಿದ್ದಂತೆ ನಮ್ಮ ಕೈ ಕಾಲುಗಳನ್ನು ಅಲುಗಾಡಿಸಲು ಸಹ ಸಾಧ್ಯವಾಗದೇ ಇರುವುದು ಮತ್ತು ಎಲ್ಲವನ್ನೂ ಗ್ರಹಿಸುತ್ತಿದ್ದೇವೆ, ಆದರೆ ಸ್ವಲ್ಪ ಸಮಯದವರೆಗೆ ಏನೂ ಮಾಡಲು ಆಗುವುದಿಲ್ಲ. ಹದಿನಾರು. ಎಲ್ಲಿಗಾದರೂ ಹೋದಾಗ, ಏನನ್ನಾದರೂ ತಿನ್ನುವಾಗ, ಯಾರನ್ನಾದರೂ ಹೊಸದಾಗಿ ಕಂಡಾಗ ಈ ಮುಂಚೆ ಇಲ್ಲಿಗೆ ಬಂದಂತೆ, ಮೊದಲೇ ಇದನ್ನು ತಿಳಿದಿದ್ದೇನೆ, ಇವರನ್ನು ಎಂದೋ ಕಂಡಂತಿದೆ ಅಥವಾ ತುಂಬ ಪರಿಚಯಸ್ಥರಂತೆ ಅನಿಸುವುದು.
ಈ ಅನುಭವಗಳಿಗೆ ಕಾರಣ ಮತ್ತು ಅದಕ್ಕೆ ಪರಿಹಾರವನ್ನು ತಿಳಿಯಬೇಕೇ? ಹಾಗಾದರೆ ನಮ್ಮ ಮುಂದಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಸುತ್ತೇವೆ. ಇದರ ಮುಂದುವರೆದ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ತಪ್ಪದೇ ವೀಕ್ಷಿಸಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ M S useful mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.